ಶ್ರೀರಾಮ ಬಂದ, ಶ್ರೀನಿಧಿಯು ಬಂದ, ಈ ಭುವಿಯ ಪುಣ್ಯ ಬಂದ. ವೈಕುಂಠದಿಂದ ಸಾಕೇತಪುರಕ್ಕೆ ಮತ್ತೊಮ್ಮೆ ಹರಿಯು ಬಂದ. ಶ್ರೀರಾಮ ಬಂದ, ಶ್ರೀನಿಧಿಯು ಬಂದ, ಈ ಭುವಿಯ ಪುಣ್ಯ ಬಂದ. ವೈಕುಂಠದಿಂದ ಸಾಕೇತಪುರಕ್ಕೆ ಮತ್ತೊಮ್ಮೆ ಹರಿಯು ಬಂದ. ಕಾದಿತ್ತು ದೇಶ ಆ ಶಬರಿಯಂತೆ ಬಹುದೀರ್ಘ ಕಾಲದಿಂದ. ಆ ಭಾವ ಕೊಲಿದು ಆ ತಪಸ್ಸಿಗೊಲಿದು ಶ್ರೀರಾಮ ಮರಳಿ ಬಂದ. ಎಷ್ಟೆಲ್ಲ ಸಾವು ಅವಮಾನ ನೋವು ಸಹಿಸಿತ್ತು ಭಕ್ತವೃಂದ. ಆ ನೋವಿಗೊಂದು ಕೊನೆ ಬಿಂದು ತಂದ, ಭಕ್ತರಿಗೆ ತಂಪ ತಂದ. ಭವ್ಯ ಮಂದಿರದಿ ಬಾಲರೂಪದಲ್ಲಿ ರಾಮಚಂದ್ರ ಬಂದ. ದಿವ್ಯ ತೇಜದಲ್ಲಿ ಭುವಿಯ ಬೆಳಗಿಸುತ್ತ ಚಾಪಧರನು ನಿಂದ. ಆ ಕಣ್ಣ ಕಾಂತಿ, ಆ ಚಲುವ ನಿಲುವು, ಆ ಮಂದಹಾಸದಿಂದ ಮನಸೂರೆಗೊಂಡ ಕಂಗಳನ್ನು ತಣಿಸಿ ಹೃದಯದೊಳು ಮುದವ ತಂದ. ಶ್ರೀರಾಮ ಬಂದ, ಕರುಣಾಳು ಬಂದ, ಮನುಕುಲದ ತಿಲಕ ಬಂದ. ಆದರ್ಶ ತಂದ, ನಿರ್ಭಯತೆ ತಂದ, ಆನಂದ ಶರಧಿ ತಂದ. ಶ್ರೀರಾಮ ಬಂದ, ಚೇತನಕು ಜಡಕು ರಕ್ಷಣೆಯ ಕೊಡಲು ಬಂದ. ದುಷ್ಟರನು ಮಣಿಸಿ ಶಿಷ್ಟತೆಯ ಕಲಿಸಿ ಧರ್ಮವನ್ನು ಉಳಿಸ ಬಂದ. ಶ್ರೀರಾಮ ಬಂದ, ನೆಮ್ಮದಿಯ ತಂದ, ಚೈತನ್ಯದಲೆಯ ತಂದ. ಹೊಸ ಕಸುವು ತಂದ, ಹೊಸ ಹರುಷ ತಂದ, ಹೊಸ ಧೈರ್ಯ ಸ್ಥೈರ್ಯ ತಂದ. ಶ್ರೀರಾಮ ಬಂದ ಆ ದಿವಸದಿಂದ ಕಳಚುತ್ತಿದೆ ತಮದ ಬಂಧ. ನವಯುಗದ ಉದಯ ಶ್ರೀರಾಮ ಬಂದ ಆ ಅಮೃತ ಘಳಿಗೆಯಿಂದ. ಶ್ರೀರಾಮ ಬಂದ, ಶ್ರೀನಿಧಿಯು ಬಂದ, ಈ ಭುವಿಯ ಪುಣ್ಯ ಬಂದ. ವೈಕುಂಠದಿಂದ ಸಾಕೇತಪುರಕ್ಕೆ ಮತ್ತೊಮ್ಮೆ ಹರಿಯು ಬಂದ, ಮತ್ತೊಮ್ಮೆ ಹರಿಯು ಬಂದ, ಮತ್ತೊಮ್ಮೆ ಹರಿಯು ಬಂದ.